ನಮಸ್ಕಾರ ಸ್ನೇಹಿತರೆ, ಇವತ್ತು ಕುಷ್ಟಗಿ ತಾಲೂಕಿನಲ್ಲಿರುವಂಥ ವಿರೂಪಾಪುರ ಗ್ರಾಮಕ್ಕೆ ಬಂದೀನಿ. ಯಾಕೆಂದರೆ ಇಲ್ಲಿ ಮೀನು ಸಾಗಾಣಿಕೆ ಮಾಡ್ತಾರಂತೆ ಅಂಥವ್ರು ಇವತ್ತು ಪರಿಚಯ ಮಾಡಿಸ್ತಾ ಇದ್ದೀನಿ. ಹಂಗಾರೆ ಅವ್ರ ಅಣ್ಣವ್ರನ್ನ ಪರಿಚಯ ಮಾಡೋಣ ಬನ್ನಿ. ಹಂಗಾರೆ ನಮಸ್ಕಾರ ಅಣ್ಣ.
ನಮಸ್ತೆ ಅಣ್ಣ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಕನಕರಾಯ್ ಅಂತ.
ಕನಕರಾಯ ಅಂತ. ಅಣ್ಣ, ಮೀನು ಸಾಗಾಣಿಕೆ ಮಾಡಿ ಭಾಳ ದಿನ ಆಯ್ತು ಅಂತ ಕೇಳ್ಪಟ್ಟೆ ನಮ್ಮ ಊರಲ್ಲಿ. ಎಷ್ಟು ವರ್ಷ ಆಯ್ತು ಅಣ್ಣ ಮೀನು ಸಾಗಾಣಿಕೆ ಮಾಡಿ?
ಮೀನು ಸಾಗಾಣಿಕೆ ಮಾಡಿ ಇವಾಗ 2 ವರ್ಷ ಆಗೈತೆ ಅಣ್ಣ.
2 ವರ್ಷ ಆಯ್ತು ಅಣ್ಣ.
ಇದು ಸೆಕೆಂಡ್ನೇ ಬ್ಯಾಚ್.
ಸೆಕೆಂಡ್ ಇಯರ್.
ಹಾಂ.
ಹ್ಞೂ, ಎಷ್ಟು ಎಷ್ಟು ಅದಾವಣ್ಣ ಮೀನು ಟೋಟಲಾಗಿ?
ಮೀನು ಟೋಟಲ್ ಆಗಿ ಅಂದ್ರೆ 12,000 ಅದು.
12,000 ಅಂದರೆ ಯಾವ ತಳಿ ಅದಾವಣ್ಣ ಇಲ್ಲಿ?
ಒಂದು ಬ್ರಿಕೆಟ, ಒಂದು ಗೌರಿ, ಒಂದು ರಾಹು.
ಅಷ್ಟು ಮೂರು ತಳಿ ಅದಾವಣ್ಣ.
ಹಾಂ, ಮೂರು ತಳಿ.
ಅಂದರೆ ಇಷ್ಟಲ್ಲಿ ಮೀನುಗಳು ಹಿಡಿತಾವಣ್ಣ?
ಹಾಂ, ಹಿಡಿತೆ. ಹ್ಞೂ.
ಏನು ಬಲ್ ಕಡೆ ಏನು ಮಾಡಿಲ್ಲ ಇನ್ನು?
ಇಲ್ಲ, ಬದಲಿ ಕಡೆ ಇಲ್ಲ, ಅದು ಸೈಜ್ ತಕ್ಕಂಗೆ ಮೀನು ಮರಿ ಬಿಡ್ಬೋದು, ಏನಾಗಲ್ಲ.
ಹ್ಞೂ ಹ್ಞೂ ಅಂದರೆ ಮರಿಗಳಿದೆ ನೀನು ಸಾಗಾಣಿಕೆ ಮಾಡ್ತಾಯಿದ್ರೆ ಮರಿ ಅದಾವ ಅಂದರೆ ಮೀನು ದೊಡ್ಡ ಏನಾಗಿಲ್ಲ, ಮರಿ ಅದಾವೆ.
ಹ್ಞೂ. ಹಾಂ, ಇನ್ನೂ ದೊಡ್ಡವಾಗಿಲ್ಲ. ಹಾಂ, ಮರಿ ಅದ ಇನ್ನು.
ಹ್ಞೂ ಹ್ಞೂ 10,000 ಮರಿ ಅದಾವಣ್ಣ.
ಹಾಂ, 10,000 ಯಾವರೇಜ್ ಒಂದು 12,000 ಬಿಟ್ಟು ಯಾವರೇಜ್ ಅಂದ್ರೆ ಒಂದು 10 10 7-8 ಸಾವಿರ ಸನಕ ಸಿಗ್ಬೋದು ದೊಡ್ಡ ಆದ್ರೂ.
ಹ್ಞೂ ಹ್ಞೂ ಒಂದು ದೊಡ್ಡವಾದ ಅಣ್ಣ.
ಹಾಂ.
ಯಾಕೆಂದರೆ ಡ್ಯಾಮೇಜ್ ಆಗ್ತಾವ ಏನಾರ?
ಹಾಂ, ತರಬೇಕಾದ್ರೆ ಮರಿ ತರಬೇಕಾದ್ರೆ ಡ್ಯಾಮೇಜ್ ಆಗ್ತವೆ.
ಹ್ಞೂ, ಎಲ್ಲಿ ತರ್ತಾರೆ ನೀವೆಲ್ಲ?
ನಾವು ಮುನ್ರಾಬಾದು ಇಲ್ಲ ಹೊಸಪೇಟೆ, ಅಲ್ಲೇ ಜಾಸ್ತಿ ಸಿಗ್ತಾವೆ.
ಹಾಂ ಹಾಂ ಹ್ಞೂ
ಆಮೇಲೆ ಇದೊಂದು ಯಾವುದೋ ಹೊಸ ತಳಿ ಬ್ರಿಕೆಟ್ ಅಂದ್ರೆ ಅದು ಇಲ್ಲೇ ಸಿನ್ನೂರು ಹತ್ರ ಸಿಗುತ್ತಂದ್ರೆ ಅಲ್ಲಿ ತೊಗೊಂಡಿದ್ದು.
ಸಿನ್ನೂರಲ್ಲಿ ತಂದ್ರಣ್ಣ.
ಹಾಂ.
ಒಟ್ಟು 10,000 ಮರಿಗಳದಾವ ಇಲ್ಲಿ.
ಹಾಂ.
ಅಣ್ಣ, ಈಗ ಮೀನುಗಳು ಬಿಟ್ಟು ಎಷ್ಟು ತಿಂಗಳಾಯ್ತು ಅಣ್ಣ?
ಈಗ ಮೀನುಗಳು ಬಿಟ್ಟು ಒಂದು 3 ತಿಂಗಳಾಯ್ತು ರೀ.
ಈಗ ರೀಸೆಂಟ್ಲಿ 3 ತಿಂಗಳಾಯ್ತು.
ಹಾಂ, ರೀಸೆಂಟ್ಲಿ 3 ತಿಂಗಳು.
ಅಂದರೆ ಯಾವ ಜನವರಿ ತಿಂಗಳು ತಂದರೆ?
ಹಾಂ, ಜನವರಿ ಅಥವಾ ಡಿಸೆಂಬರ್ ಎಂಡಿಗೆ.
ಡಿಸೆಂಬರ್ ಎಂಡಿಗೆ. ಈಗ ಏನು ಫುಡ್ ಹಾಕ್ತೀರಿ?
ಫುಡ್ ಶೇಂಗಾ ಹಿಂಡಿ, ಶೇಂಗಾ ಹಿಂಡಿ, ಆಮೇಲೆ ಪಾಲಿಸ್ ತೌಡಿಂದು, ಪಾಲಿಸ್ ಅಕ್ಕಿ ತೌಡು ಅದು.
ಸಂಗೆ. ಹಾಂ ಹಾಂ ಪಾಲಿಸ್ ಅಕ್ಕಿ ತೌಡು,
ಹ್ಞೂ. ಇಲ್ಲಾಂದ್ರೆ ಅಕ್ಕಿ ನುಚ್ಚು, ಇಲ್ಲಾಂದ್ರೆ ಅಕ್ಕಿ ನುಚ್ಚು, ಅಕ್ಕಿ ನುಚ್ಚು.
ಅಕ್ಕಿ ನುಚ್ಚು,
ಒಟ್ಟು ಮನುಷ್ಯರು ತಿನ್ನುವಂಥದ್ದು ಯಾವ್ದು ಹಾಕಿದ್ರೆ ನಡೀತೆ.
ಯಾವ್ದಾದ್ರು ಆಹಾರನ ತಿಂತವಟ.
ಆಮೇಲೆ ಸೆಗಣಿ, ಆಕಳ ಸೆಗಣಿ, ಆಮೇಲೆ ಕೋಳಿ ಸೆಗಣಿ ಒಂದಿಷ್ಟು ಹಾಕಿದ್ರೆ ನಡೀತೆ.
ಹಾಂ ಹಾಂ ಹ್ಞೂ
ಇಷ್ಟಂತೂ ನಾವು ಹಾಕೀವಿ, ಇದು ನಮಗೆ ಗೊತ್ತಿರೋ ಮಟ್ಟಿಗೆ.
ಹಾಕಿರ. ಹ್ಞೂ,
ಇನ್ನು ಕೆಲವರು ಕೆಲವೊಂದು ಹಾಕ್ತಾರೆ.
ಬಲಿ ಥರ ಹಾಕ್ತಾರೆ. ಅಂದ್ರೆ ಇಲ್ಲಿ ಸುತ್ತಮುತ್ತ ಬಂದಾಗ ಯಾರು ಏನು ಈ ಥರ ಮಾಡ್ಯಾರ
ಇಲ್ಲಿ ನಮ್ಮ ಭಾಗದಾಗ ಅಂದ್ರೆ ನನಗೆ ಗೊತ್ತಿರೋ ಮಟ್ಟಿಗೆ ಅಂದ್ರೆ ನಮ್ದು ಅಷ್ಟೇ ಇರೋದು ಇಲ್ಲಿ, ಮತ್ತು ಎಲ್ಲಿ ನೋಡಿಲ್ಲ.
ಇಲ್ಲಿ? ಹ್ಞೂ, ನೋಡಿಲ್ಲ.
ಹ್ಞೂ.
ಅಂದರೆ ನೀವು ನೋಡಿ ಇನ್ನೊಬ್ರು ನೋಡಿ ಮಾಡಿದ್ದ ಅಣ್ಣ, ಏನು ನೀವೇ ಸ್ವಂತ?
ಇಲ್ಲ, ನಾವು ಸ್ವಂತ ಮಾಡಿದ್ದು.
ಸ್ವಂತ ಮಾಡಿ ಯಾರ ಹತ್ರ ಏನು ಹೆಲ್ಪ್ ತೊಗೊಂಡಿಲ್ಲ?
ಹಾಂ. ಇಲ್ಲಿ ಯಾರ ಹತ್ರ ಏನು ಹೆಲ್ಪ್ ತೊಗೊಂಡಿಲ್ಲ, ಸರ್ಕಾರದಿಂದ ಸ್ವಲ್ಪ ಸಹಾಯಧನ ತೊಗೊಂಡಿವಿ ಅಷ್ಟೇ.
ಸರ್ಕಾರದಿಂದ ಸರ್ಕಾರದ ಸಹಾಯಧನ ಕೊಟ್ಟದ ಮೀನು ಸಾಕಾಣಿಕೆ ಅಂತ.
ಹ್ಞೂ. ಹಾಂ, ಕೊಟ್ಟರು. ಹಾಂ, ಕೊಟ್ಟರು.
ಅಂದರೆ ನೀವು ಮೀನು ಸಿಗ್ತಾವಂತ ನಿಮ್ಗೆ ಅಲ್ಲಿ ಯಾರು ಇದಾರೆ ಈ ಸೈಡೆಲ್ಲ?
ಮೀನು ಸಿಗ್ತಾವಂತ ಹಂಗೆ ಮೀನು ಮಾರಾಟಗಾರರು ಹೇಳಿದ್ದು.
ಹಾಂ ಹಾಂ
ಇಲ್ಲೆಲ್ಲ ಇದು ಖಾಲಿ ಜಾಗ ಇತ್ತು ಫಸ್ಟ್, ಹಳ್ಳ ಇತ್ತು, ನೀರೆಲ್ಲ ಹರಿತಿದ್ವು.
ಹ್ಞೂ ಹಾಂ
ನೀರೆಲ್ಲ ಹರಿತಾವಲ್ಲ, ಈ ಥರ ಹೊಂಡ ಗಿಂಡ ತೆಗಿಸಿ ಹಿಂಗೆ ಮಾಡ್ರೆ ಮೀನು ಮರಿ ಎಲ್ಲ ಸಿಗ್ತಾವೆ, ಸಾಗಾಣಿಕೆ ಮಾಡ್ರೆ ಸ್ವಲ್ಪ ಏನೋ ಲಾಭ ಆಗುತ್ತೋ ಏನೋ ಅಂತ ಹೇಳಿದ್ರು.
ಹ್ಞೂ
ಅದೊಂದು ಬಿಸ್ನೆಸ್ ಆಗುತ್ತೆ ಅಂತ ಹೇಳಿದ್ರು. ಮಾಡಿದ್ವಿ, ಆಗೈತಿ. ಬಟ್ ಅಂಥ ಬರೀ ಏನು ಸಕ್ಸಸ್ ಆಗಿಲ್ಲ.
ಹ್ಞೂ
ಇದು ಸೆಕೆಂಡ್ನೇ ಬ್ಯಾಚ್, ಇವಾಗಲಾದ್ರೆ ಏನೋ ಆಗುತ್ತೆ ಅಂತ ನೋಡಾಕತ್ತೀವಿ.
ಫಸ್ಟ್ ಇಯರ್ ಸಕ್ಸಸ್ ಆಗಿಲ್ಲ, ಭಾಳ ಲಾಸ್ ಆಗಿದೆ.
ಫಸ್ಟ್ನೇ ಬ್ಯಾಚ್ನಾಗ ಆಗಿಲ್ಲ, ಲಾಸ್ ಆಗಿದೆ. ಅದೇನೋ ಮೀನು ಏನೋ ಕ್ರಾಸಿಂಗ್ ಮೀನು ಇಲ್ಲ ಅಂದ್ಬಿಟ್ಟು ಅದು ಯಾವುದೋ ಕೊಟ್ಟಿತ್ತು, ಹಂಗಾಗಿ ಅದು.
ಹ್ಞೂ ಫಸ್ಟ್ ಎಲ್ಲಿ ತಂದ್ರು? ಕೃಷಿ ಇಲಾಖೆದವ್ರು ಕೊಡಿದ್ರೆ ಏನು?
ಕೃಷಿ ಗೋರ್ಮೆಂಟ್, ಅದು ಕೃಷಿ ಇಲಾಖೆ ಕಡೆಯಿಂದ ಗೋರ್ಮೆಂಟ್ನವರ ಕೊಡಿಸಿದ್ದು ಅದು ಗೋರ್ಮೆಂಟ್.
ಗೌರ್ಮೆಂಟ್ನವ್ರು ಕಟ್ಸಿದ್ದು.
ಹಾಂ, ಅವು ಮೀನಿನ ಮರಿ ಕ್ರಾಸಿಂಗ್ ಫೇಲ್ ಆಗಿಬಿಟ್ಟು ಅವು ಸೈಜೇ ಬರಲಿಲ್ಲ.
ಹ್ಞೂ. ಹಾಂ,
ಇಷ್ಟ ಕೊಟ್ಟಿದ್ವು, ಇಷ್ಟ ಆಗಿದೆ ಲಾಸ್ಟ್, ಇಷ್ಟೇ ಇಷ್ಟಿಷ್ಟೇ ದಪ್ಪ.
ಅಂದ್ರೆ ನಮ್ಮ ಗೌರ್ಮೆಂಟ್ ಕೊಟ್ಟಿರುತ್ತೆ.
ಹಾಂ, ಗೋರ್ಮೆಂಟ್ ಕೊಟ್ಟಿದ್ದು.
ಈಗ ನೀವು ಸ್ವಂತ ಇದು ತಗೊಂಡು
ಸ್ವಂತ ತೊಗೊಂಡ್ವಿ, ನೋಡ್ಬೇಕು ಇನ್ಮೇಲೆ. ಏನು ಹಂಗೇನಿಲ್ಲ, ಸೈಜ್ ಆಗ್ಯಾವು. ಒಂದು 6 ತಿಂಗಳ ಮಟ್ಟಿಗೆ, 6 ತಿಂಗಳು ಆಗೋ ಮಟ್ಟಿಗೆ ಅಲ್ಲಿ ತನಕ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಹ್ಞೂ, ಅವಾಗ ಗೊತ್ತಾಗುತ್ತೆ ಇವು ಕ್ರಾಸಿಂಗೋ ಏನೋ ಕ್ರಾಸಿಂಗ್ ಅಲ್ಲೋ ಅಂತ ಗೊತ್ತಾಗುತ್ತೆ.
ಅಂದರೆ ಖರ್ಚು ಎಷ್ಟಾಯ್ತು ನಿಮಗೆಲ್ಲ?
ಇದು ಖರ್ಚು ನಾವೇನಂತ ಬರೀ ಖರ್ಚು ಮಾಡಿಲ್ಲ ಫಸ್ಟ್ನೇ ಸರಿ ಫೇಲ್ ಅದಕ್ಕೆ.
ಹ್ಞೂ,
ಈಗ ಒಂದು ಮೀಡಿಯಮ್ ಅಂದ್ರೆ ಒಂದು 20,000 ಖರ್ಚು ಮಾಡಿ ಅಷ್ಟೇ.
20,000.
ಪುಡ್ಡಿ ಗಿಡ್ಡ ಹಾಕಿದ್ರೆ ಇನ್ನೂ ಜಾಸ್ತಿ ಹೋಗ್ತಿತ್ತು, ಹಾಕಿಲ್ಲ ಹೆದರ್ಕೆಂದು, ಫೇಲ್ ಆಗಿತ್ತಂತೆ.
ಯಾಕೆ ಫಸ್ಟ್ ಟೈಮ್ ಫೇಲ್ ಆಯ್ತು ಅಂತೇಳಿ
ಹಾಂ, ಅದಕ್ಕೆ ಇನ್ಮೇಲೆ ಹಾಕ್ಬೇಕು ಅನ್ಸುತ್ತೆ.
ಇನ್ಮೇಲೆ. ಅಂದರೆ ಫಸ್ಟ್ ಎಷ್ಟು ಲಾಸ್ ಆಯಿತು ಫಸ್ಟ್ನೇ ಬ್ಯಾಚ್?
ಫಸ್ಟ್ನೇ ಬ್ಯಾಚಿಗೆ ಅಂದ್ರೆ ಒಂದು 50,000 ಲಾಸ್ ಆಗೈತೆ. ಹ್ಞೂ ಹ್ಞೂ.
50,000. ಅಂದರೆ ಇವನ್ನೆಲ್ಲ ಎಷ್ಟು ಈಗ ಮೀನು ಎಷ್ಟು ಹೆಂಗೊಂದು ಆಗಲ್ಲ ನಿಮಗೆ? ಕೆಜಿ ಲೆಕ್ಕ ಹಾಕ್ತಾರೆ ನೀವು?
ಕೆಜಿ ಲೆಕ್ಕಿಲ್ಲ, ಒಂದೊಂದು ಮರಿಗೆ ಒಂದೊಂದು ರೂಪಾಯಿ. ಆಮೇಲೆ ಆ ಮರಿ ಸೈಜ್ ಮೇಲೆ ರೊಕ್ಕ.
ಮರಿ ಸೈಜ್ ಮೇಲೆ ರೊಕ್ಕ.
ಹಾಂ, 1 ಇಂಚ್ ಇದ್ರೆ ಅವ 50 ಪೈಸೆನೋ ಎಷ್ಟೆಷ್ಟು ಪೈಸೆ.
ಹ್ಞೂ,
ಆಮೇಲೆ ಒಂದು 2 ಇಂಚ್ ಇದ್ರೆ, 3 ಇಂಚ್ ಇದ್ರೆ ಒಂದೊಂದು ರೂಪಾಯಿ. ಈ ಥರ ಸೈಜ್ ಮೇಲೆ ರೊಕ್ಕ ಕೊಡ್ತಾರೆ.
ಸೈಜ್ ಅಂದರೆ ತಳಿ ಮೇಲೆ ಏನು ಡಿಪೆಂಡ್ ಏನಿಲ್ಲ ಅಮೌಂಟ್.
ತಳಿ ಮೇಲೆ ಏನಿಲ್ಲ, ಸೈಜ್ ಮೇಲೆ ರೊಕ್ಕ ಅದಕ್ಕೆ.
ಹ್ಞೂ ಹ್ಞೂ, ಸೈಜ್ ಮೇಲೆ. ಅಂದರೆ ಎಷ್ಟಾಯ್ತು ತರ್ಬೇಕಾದ್ರೆ?
ನಾವು ತಂದಿದ್ದು ಅದು ಬ್ರಿಕೆಟ್, ಈ ಸರಿ ಬಿಟ್ಟಿದ್ದು ಬ್ರಿಕೆಟ್ ತಂದ್ವಲ್ಲ, ಅದು ಒಂದು 3 ಇಂಚ್ ಸೈಜ್ ಇತ್ತು, 1 ರೂಪಾಯಿಗೆ ಬಂದದು.
3 ಇಂಚ್ ಸೈಜ್.
ಹಾಂ, ಒಂದು 2,000 ತಂದಿದ್ವಿ.
ಹ್ಞೂ, ಬ್ರಿಕೆಟ್ ಎಷ್ಟು ತಂದ್ರೆ?
2,000ಕ್ಕಂದ್ರೆ ಎಷ್ಟು, ಒಂದು 2,000 ರೂಪಾಯಿ ಆಗಿದೆ.
ಓಹೋ, ರೂಪಾಯಿ 1 ರೂಪಾಯಿಗೆ ಒಂದು ಮೀನು ತಾನೆ.
ಹ್ಞೂ, 1 ರೂಪಾಯಿಗೆ ಒಂದು.
ಹ್ಞೂ, 2,000 ಬಿಲ್ 2,000 ಆಗುತ್ತೆ.
ಹಾಂ,
ಅಂದರೆ ಡ್ಯಾಮೇಜ್ ಸ್ವಲ್ಪ ಆಗಿರ್ತವೆ. ಮಾಡೋದು ಬಂದು ಕಡೆ
ನೀರು ವಾರಕ್ಕೆ ಒಂದು ಸರಿ ತೆಗಿಬೇಕಾಗತ್ತೆ.
ವಾರಕ್ಕೊಂದು.
ವಾರಕ್ಕೊಂದು ಸರಿ ಈ ಥರ ನೀರೆಲ್ಲ ಬಿಟ್ಟು ಬಿಟ್ಟು, ತಿಳಿ ನೀರು ಬಿಟ್ಟು, ಇದ್ರಾಗ ಇರೋದೆಲ್ಲ ಗಲೀಜು ನೀರೆಲ್ಲ ಅಲ್ಲಿ ಸೈಡೆ ಈ ಕಡೆ ತೆಗೆದು ನಾವು ನಮ್ಮ ಗದ್ದೆಗಳಿಗೆಲ್ಲ ಯೂಸ್ ಮಾಡ್ಕೊತೀವಿ, ಎಲ್ಲ ಯೂಸ್ ಮಾಡ್ಕೊತೀವಿ.
ಗದ್ದೆ ಗದ್ದೆಗಡೆಗೆ ಯಾಕೆ ಯೂಸ್ ಮಾಡ್ಬೇಕು? ಅದರಿಂದ ಏನು ಲಾಭ ಇದೆ?
ಗದ್ದೆ ಅದ್ರ ಆ ನೀರೆಲ್ಲ ಬಿಟ್ಟರೆ ಅದ್ರಾಗ ಗಿಡಗಳಿಗೆ ಬೇಕಾಗುವಂಥ ಸತ್ವದ ಪ್ರೋಟೀನ್ ಅಂಶಗಳೆಲ್ಲ ಆ ನೀರಾಗೆ ಸೇರ್ಕೊಂಡಿರುತ್ತೆ.
ಹಾಂ ಹಾಂ,
ಅದರಿಂದ ನಮ್ಮ ಬೆಳೆಗಳೆಲ್ಲ ಸ್ವಲ್ಪ ಯೂಸ್ ಆಗುತ್ತೆ, ಬೆಳೆಗಳು ಚೆನ್ನಾಗಿ ಬರ್ತವೆ ಅಷ್ಟೇ.
ಏನು ಮೀನುಗಳದ್ದು ಏನು ಗಲೀಜು ಏನು ಇರುತ್ತಲ್ಲ ಅದೆಲ್ಲ ಉಪಯೋಗ ಆಗುತ್ತೆ ಒಳಗಡೆ.
ಹಾಂ, ಅದರಿಂದ ಉಪಯೋಗ ಆಗುತ್ತೆ.
ಅಂದ್ರೆ ನೀರು ಎಷ್ಟು ಇಂಚು
ಅದು ಒಂದು 2.5 ಆಗುತ್ತಾ, ಇದು ಒಂದು 2 ಆಗುತ್ತೆ ಅಷ್ಟೇ.
ಯಾವ್ದು ಬೋರ್ವೆಲ್
ಹಾಂ, ಅವೆಲ್ಲ ಮಳೆಗಾಲದಾಗ ಜಾಸ್ತಿ ಇದ್ದು, ಇವಾಗ ಸ್ವಲ್ಪ ಕಡಿಮೆ ಆಗ್ಯಾವ.
ಬೇಸಿಗೆ ದಿನಗಳಲ್ಲಿ.
ಹಾಂ,
ಅಂದರೆ ಎಷ್ಟು ದಿನಕ್ಕೊಮ್ಮೆ ಕ್ಲೀನ್ ಮಾಡ್ತಾರೆ ಅದು?
ಅದು ವಾರಕ್ಕೆ ಒಂದು ಸರಿ ಕ್ಲೀನ್ ಮಾಡಿದ್ರೆ ಚಲೋ, ಮೀನುಗಳಿಗೆ ಯಾವ್ದು ರೋಗ ಏನೂ ಬರೋಂಗಿಲ್ಲ.
ಹಾಂ, ಬರಂಗಿಲ್ಲ.
ಈಗ ನೀರು ಕಡಿಮೆ ಇರೋ ಕಾರಣಕ್ಕೆ 15 ದಿನಕ್ಕೊಮ್ಮೆ, ತಿಂಗ್ಳಿಗೊಮ್ಮೆ ಅಷ್ಟೇ ತೆಗಿತೀವಿ ಅಷ್ಟೇ.
ಅಂದರೆ ನೀರು ಭಾಳ ಹೆಚ್ಚೆಚ್ಚಾಗಿ ಭಾಳ ದಿನ ಆಯ್ತು ಅಂದ್ರೆ ಮೀನು ಏನು ರೋಗ ಬರೋ ಚಾನ್ಸ್
ಹಾಂ, ರೋಗ ಬರೋ ಚಾನ್ಸ್, ನೀರು ಗಲೀಜಾದ್ರೆ ಮೀನುಗಳಿಗೆ ರೋಗ ಬರೋ ಸಾಧ್ಯತೆ ಇರುತ್ತೆ. ಸಾಧ್ಯತೆ ಅನ್ನೋಂಗೇನಿಲ್ಲ, ರೋಗ ಬರ್ತವೆ.
ಬಂದೇ ಬರುತ್ತೆ.
ಹಾಂ, ಬರುತ್ತೆ.
ಯಾವ ಥರ ಇರ್ಬೋದು ರೋಗ ಅವು?
ಅವು ರೆಕ್ಕೆ ಭಾಗದಲ್ಲಿ ಏನೋ ಕೆಂಪಗೆ ಆಗೋದು, ಅವಕ್ಕೆ ಗುಳ್ಳೆ ಬಕ್ಕೆ ಥರ ಆಗಿ ಅವೆಲ್ಲ ಮೀನಿನ ಬೆಳವಣಿಗೆ ನಿಂದಿರುತ್ತೆ.
ಓಹೋ, ನಿಂದ್ರ ಏನು ಸಾಯೋದಿಲ್ಲ.
ಹಾಂ, ನಿಂದಿರುತ್ತೆ.
ಈ ರೋಗ ಬಂದು ಸಾಯ್ತವೆ.
ಸತ್ತೂ ಸಾಯ್ಬೋದು. ಹಾಂ, ಸಾಯ್ತಾವೆ. ಅದು ಅತಿ ಆದ್ರೆ ಸಾಯ್ತಾವು, ಅದು ಬಂದರೆ ಸ್ವಲ್ಪ ಬೆಳವಣಿಗೆ ನಿಂದಿರುತ್ತೆ ಅಷ್ಟೇ.
Thank you ಅಣ್ಣ.
ಇನ್ಫಾರ್ಮೇಷನ್ ಕೊಟ್ಟಕ್ಕೆ.
ಓಕೆ ಅಣ್ಣ, thank you, thank you.
ನಾಳೆ ಏನು ದೊಡ್ಡ ಅಣ್ಣ ಇನ್ನೊಂದ್ಸತಿ ಮಾಡೋಣ ಅಂತ ವಿಡಿಯೋ.
ಬಾಣ ಬಾಣ, ಅವಾಗೆಲ್ಲ ಸೈಜ್ ಎಲ್ಲ ನೋಡಿಬಿಟ್ಟು ಲಾಭ ಆಗಿದ್ದರೆ ಲಾಭದ ಬಗ್ಗೆ ಮಾತಾಡಮ್ಮ, ಲಾಸ್ ಆಗಿದ್ರೆ ಲಾಸ್ ಬಗ್ಗೆನೂ ಮಾತಾಡಮ್ಮ.
ಅಂದರೆ ಇಲ್ಲಿ ಔಟ್ ಸೈಡ್ ಬಂದವ್ರಿಗೆಲ್ಲ ಕೊಡ್ತಾರಂತ ಮೀನುಗಣ?
ಹಾಂ, ಔಟ್ ಸೈಡ್ ಬಂದವ್ರಿಗೆ ಕೊಡ್ತೀವಿ. ಆಮೇಲೆ ಅವ್ನು ಮಾರ್ಕೆಟಿಂಗ್ ಮಾಡ್ತಾರಲ್ಲ, ಅವರೆಲ್ಲ ಬೈಕ್ ಮೇಲೆ ತೊಗೊಂಡು ಹೋಗ್ತಾರಲ್ಲ, ಅಂಥವರೇ ಜಾಸ್ತಿ ಬರೋದಿಲ್ಲಿ, ಅವರೇ ತೊಗೊಂಡು ಹೋಗ್ಬಿಡ್ತಾರೆ.
ಹಾಂ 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 ಈ ವಿಡಿಯೋ ಮುಖಾಂತರ ನಾಳೆ ದೊಡ್ಡವಾಗಿಂದ ಬಂದರು ಬರುವ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಮೇಲೆ ಸ್ಕ್ರೀನಲ್ಲಿ ಹಾಕಿರ್ತಾನ.
ಹಾಂ, ಓಕೆ ಓಕೆ,
ನಮ್ಮ ವಿಡಿಯೋ ನೋಡ್ಕೊಂಡು ಬಂದೇ ಬರ್ತಾರೆ ಆಲ್ಮೋಸ್ಟ್ ಮಾಲ.
ಹ್ಞೂ,
ಅವ್ರಿಗೊಂದು ರೇಟ್ ಮಾಡಿಕೊಡಿ.
ಓಕೆ.
Thank you ಅಣ್ಣ ಇನ್ಫಾರ್ಮೇಷನ್ ಕೊಟ್ಟಕ್ಕೆ.